Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೂರ ಹದಿನೇಳು ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಇಂದು ಬಳಿ ಅದುವರೆಗೂ ತನ್ನ ತಾಯಿಗೆ ನೋವಾದರೂ ಕೇರ್ ಮಾಡದವ ನಿನ್ನ ಕೈಯಲ್ಲಿ ಕಂಡ ಸಣ್ಣ ಗಾಯಕ್ಕೆ ನನ್ನ ಮನಸ್ಸು ಎಷ್ಟು ಒದ್ದಾಡ್ತು ಅಂತ ಹೇಗೆ ಹೇಳಿ? ನನ್ನ ಫ್ರೆಂಡ್ಸ್ ಪಾರ್ಟಿನಲ್ಲಿ ನಿನ್ನ ನೋಡುವಾಗ ಇಷ್ಟಪಡದೆ ತುಂಬ ಪೊಸೆಸಿವ್ ಆಗಿದ್ದೆ ಅಂತ ಹೇಗೆ ಹೇಳಿ ಇಂದು? ನನ್ನ ಹೆಂಡತಿ ಹಳ್ಳಿ ಗುಗ್ಗು ಅಂತ ತಿಳಿದವನಿಗೆ ದಿನಕ್ಕೆ ಒಂದು ಆಶ್ಚರ್ಯನ ಸೃಷ್ಟಿ ಮಾಡೋ ಹುಡುಗಿನ ನೋಡಿ ತುಂಬ ಕ್ಯೂರಿಯಸ್ ಇದ್ದರೂ ಅವಳ ಮೌನದ ಮುಂದೆ ನನ್ನ ಮಾತು ಬರ್ತಿರ್ಲಿಲ್ಲ ಅಂತ ಹೇಗೆ ಹೇಳಿ ಇಂದು? ನನ್ನ ಜೀವನದಲ್ಲೂ ಒಂದು ಕನಸಿನ ಹೆಣ್ಣಿದ್ಲು, ಅದಕ್ಕೆ ರೂಪ ಕೊಟ್ಟಿದ್ದು ನನ್ನ ಹೆಂಡತಿ ಇಂದು ಅಂತ ಹೇಗೆ ಹೇಳಿ? ಅವಳೊಬ್ಳು ಫ್ಯಾಷನ್ ಲೋಕ ಹಾಳೋ ಮಹಾರಾಣಿ ಅಂತ ಮನಸ್ಸು ಹೆಮ್ಮೆ ಪಟ್ಟರು ತನ್ನವಳಿಂದ ಎಲ್ಲಿ ನಾನು ದೂರ ಹೋಗ್ತೀನೋ ಅನ್ನೋ ಸಣ್ಣ ಭಯ ಕಾಡ್ತಿತ್ತು ಅಂತ ಹೇಗೆ ಹೇಳಿ? ಬೇರೆ ಯಾರದೋ ಜೊತೆಗೆ ನನ್ನ ಹೆಂಡತಿ ಹ್ಯಾಡ್ ಮಾಡೋಕ್ಕೆ ಕಷ್ಟಪಡುವಾಗ ಲಾರೆನ್ಸ್ನ ಕರೆಸಿ ನಾನು ಜೀವನದಲ್ಲೇ ದ್ವೇಷ ಮಾಡೋ ಫ್ಯಾಮಿಲಿಗೆ ಮಾಡೆಲ್ ಆಗಿದ್ದೆ ಅವಳಿಗಾಗಿ, ಜಸ್ಟ್ ಅವಳಿಗಾಗಿ ಅಂತ ಹೇಗೆ ಹೇಳಿ ಹುಡುಗಿ? ನನ್ನ ಜೀವನದಲ್ಲಿ ಯಾರನ್ನು ಕೇರ್ ಮಾಡದವ ಅವಳಿಗಾಗಿ ಎಷ್ಟು ಹುಡುಕಿದ್ದೀನಿ, ಎಷ್ಟು ಪ್ರತಿದಿನ ಕಷ್ಟಪಟ್ಟೆ ಅಂತ ಹೇಗೆ ಹೇಳಿ ಹುಡುಗಿ? ಎಂತೆಂಥ ಹುಡುಗಿರು ನನ್ನ ಪಡೆಯೋಕೆ ನೋಡಿದ್ರು, ಆದರೆ ನಾನು ಯಾರ ಬಲೆಗೆ ಬೀಳದವ ನನ್ನ ಹೆಂಡತಿ ಸೈಲೆಂಟ್ಗೆ ಫಿದಾ ಆಗಿದೆ ಅಂತ ಹೇಗೆ ಹೇಳಿ? ಅವಳಿಗಾಗಿ ಏನು ಬೇಕಾದರೂ ಮಾಡೋಕೆ ರೆಡಿ ಇದ್ದ ಅಗಸ್ತ್ಯನ ಕಡೆ ಒಂದು ಸಲ ನೋಡಿದ್ರೆ ಸಾಕಿತ್ತು ಕಣೆ ಹುಡುಗಿ. ಈ ಅಗಸ್ತ್ಯ ಅವಳ ಕಣ್ಣನ್ನು ಓದಿ ಬಿಡ್ತಿದ್ದ, ಅಷ್ಟು ಅವಳನ್ನು ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಆ ಹುಡುಗಿಗೆ ಬಾಯ್ ಬಿಟ್ಟೆ ಹೇಗೆ ಹೇಳಿ? ಅವರ ಅಣ್ಣ ಕರೆದ ಅಂತ ಅವರು ಕರೆದ ತಕ್ಷಣ ಹೋದ್ಲು. ಆದರೆ ಈ ಅಗಸ್ತ್ಯ ತನ್ನ ಮನಸ್ಸಲ್ಲಿ ಮೂಡಿದ್ದ ಭಾವನೆಗಳನ್ನು ಅವತ್ತೇ ಹೇಳೋಕೆ ಪ್ಲಾನ್ ಮಾಡಿದ್ದ ಅಂತ ಹೇಗೆ ಹೇಳಿ? ಅವತ್ತು ಅವಳು ತಲೆ ಬಗ್ಸಿ ಹೋಗುವ ಮೊದಲು ನನ್ನ ಕಡೆ ಒಂದೇ ಒಂದ್ಸಲ ತಿರುಗಿ ನೋಡಿದ್ರೂ ಸಾಕಿತ್ತು. ಅವತ್ತೇ ಅವರ ಅಣ್ಣನ ಹೆಗ್ಲೇರ್ತಿದ್ದೆ. ಆ ಶನಿದೇವ ಹೆಗ್ಲೇರಿದ್ರೆ ಸ್ವಲ್ಪ ಕರುಣೆನಾದರೂ ತೋರಿಸ್ತಾರೆ, ಆದರೆ ಈ ಅಗಸ್ತ್ಯನಿಗೆ ಅಷ್ಟು ತಾಳ್ಮೆನೇ ಇಲ್ಲ ಅನ್ನೋದು ಪಾಪ ಆ ಹುಡುಗಿಗೆ ಗೊತ್ತಿಲ್ಲ.
ಬೇರೆ ಬೇರೆಯವರೆಲ್ಲ ನನ್ನ ಹೆಂಡ್ತಿನ ಮದುವೆ ಆಗ್ತೀನಿ ಅಂದಾಗಲೂ ಒಂದು ಸಲ ಬಂದು ನನ್ನ ಮುಂದೆ ನಿಂತು ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂದಿದ್ರೆ ಅವತ್ತೇ ಅದಕ್ಕೆಲ್ಲ ಇತಿಶ್ರೀ ಹಾಡ್ತಿದ್ದೆ ಅಂತ ಅವಳಿಗೆ ಗೊತ್ತಿಲ್ಲ. ಅವತ್ತು ದೀಪಕ್ ದೀಪಾಲಿ ನಾವಿಬ್ಬರು ಮನೆ ಬಿಚ್ಚಿ ಮಾತಾಡಲಿ ಸರಿಯಾಗಲಿ ಅಂತ ಬಯಸಿ ಏನೋ ಪ್ಲ್ಯಾನ್ ಮಾಡಿದ್ರು. ಆದರೆ ಅವತ್ತು ನಡೆದಿದ್ದೆಲ್ಲ ನಮ್ಮಿಬ್ಬರ ಮಧ್ಯೆ ಅವರು ಎಕ್ಸ್ಪೆಕ್ಟ್ ಮಾಡಿದ ರೀತಿ ತುಂಬ ಹತ್ರ ಆಗಿದ್ದು ಅಂತ ಆ ಹುಡುಗಿಗೆ ಗೊತ್ತಿರಲಿಲ್ಲ. ಅವತ್ತು ಅವಳ ಜಾಗದಲ್ಲಿ ಬೇರೆ ಯಾರಾದರೂ ಎದ್ದಿದ್ರು ಈ ಅಗಸ್ತ್ಯ ಹಾಗೆ ಅವಳಲ್ಲಿ ಒಂದಾಗ್ತಿರ್ಲಿಲ್ಲ. ಅದು ನನ್ನ ಹೆಂಡತಿ ಆಗಿದ್ದಕ್ಕೆ, ಅವಳ ಮೇಲೆ ನನಗೆ ಪ್ರೀತಿ ಆಗಿದ್ದಕ್ಕೆ ನಾನು ಅವಳಲ್ಲಿ ಒಂದಾಗಿದ್ದು ಅಂತ ಹೇಗೆ ಹೇಳಿ? ನಾನು ಬಯಸಿದಂತೆ ಅವಳು ನನ್ನ ಮಗುಗೆ ತಾಯಿ ಆಗ್ತಿದ್ದಾಳೆ ಅನ್ನೋ ವಿಷಯ ದೀಪಕ್ ಬಾಯಲ್ಲಿ ಕೇಳಿ ಅದೆಷ್ಟು ಖುಷಿ ಪಟ್ಟೆ ಅಂತ ಅದೇಗೆ ಎಕ್ಸ್ಪ್ಲೈನ್ ಮಾಡಲಿ? ನನ್ನಿಂದ ಅವಳು ದೂರ ಹೋಗ್ತಾಳೆ, ಹೇಗೆ ಅವಳನ್ನು ನಾನು ಉಳಿಸ್ಕೊಳ್ಳಿ ಅನ್ನುವಾಗ ನನ್ನ ಜೀವನಕ್ಕೆ ಬಂದಿದ್ದು ಆ ನನ್ನ ಮಗು. ಅದರ ನೆನಪಲ್ಲಾದರೂ ನಾನು ಅವಳು ಇನ್ನು ಮುಂದೆ ಜೊತೆಯಾಗಿ ಜೀವನ ಮಾಡ್ಬೋದು ಅಂತ ಬಯಸಿದವನಿಗೆ ಬಡಿದಿದ್ದು ಬರಸಿಡಿಲು. ಆ ಮಗುನೇ ಇಲ್ಲ ಅಂದಾಗ ನನಗೆ ಏನಾಗಬೇಡ, ಅದೆಷ್ಟು ಕಷ್ಟ ಆಗಿತ್ತು ಅನ್ನೋದನ್ನು ನನ್ನ ಕೈಯಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಿಲ್ಲ ಕಣೆ ಹುಡುಗಿ. ನಮ್ಮಿಬ್ಬರ ಬಂಧನ ಇನ್ನಷ್ಟು ನನ್ನ ಮಗು ಬಿಗಿ ಮಾಡುತ್ತೆ ಅಂತ ಬಯಸಿದ ನನಗೆ ಆಗಿದ್ದ ಆಘಾತ ಎಂಥದ್ದು ಅಂತ ಅವಳಿಗೂ ಕೂಡ ಗೊತ್ತಿಲ್ಲ ಅನಿಸುತ್ತೆ. ಅವತ್ತು C C T V footage ನೋಡಿ ಹೊಡೆದೆ ಅನ್ನೋದಕ್ಕಿಂತ ಆ ನನ್ನ ವೈರಿ ಅಮರ್ ಅಲ್ಲಿಗೆ ಬಂದಿದ್ದಕ್ಕೆ ಕೋಪ ಬಂದು ಆ ಕೋಪ ಅವಳ ಮೇಲೆ ತಿರುಗಿತೇ ವಿನಃ ಅವಳನ್ನು ತನ್ನಿಂದ ದೂರ ಮಾಡಿಕೊಳ್ಳೋ ಯಾವ ಉದ್ದೇಶನೂ ಇರಲಿಲ್ಲ ಅಂತ ಹೇಗೆ ಬಿಡಿಸಿ ಹೇಳಿ? ಆ ಕೋಪದಲ್ಲೂ ನಿನ್ನ ಇಷ್ಟ, ನಿನ್ನ ಲೈಫ್ ಅನ್ನೋವಾಗಲೂ ಈ ಅಗಸ್ತ್ಯ ಎಕ್ಸ್ಪೆಕ್ಟ್ ಮಾಡಿದ್ದು ನಾನು ಎಲ್ಲಿಗೋಗ್ಲಿ ನಿಮ್ಮನ್ನು ಬಿಟ್ಟು ಎನ್ನುವ ಮಾತನ್ನು ಅವಳ ಬಾಯಿಂದ ಅಂತ ಹೇಗೆ ಹೇಳಿ? ನನಗೆ ಹೀಗೋ ಇದ್ದರೆ ಅವಳು ಮೂಗಿ. ನಮ್ಮಿಬ್ಬರ ಮಧ್ಯೆ ಇರೋ ಅಂತರಕ್ಕೆ ಕಾರಣ ಇಬ್ಬರಲ್ಲೂ ಹೆಚ್ಚಾಗಿರುವ ಕೋಪ. ಸ್ವಲ್ಪ ಇಬ್ಬರಲ್ಲಿ ಒಬ್ಬರು ತಾಳ್ಮೆಯಿಂದ ಅವತ್ತು ಸ್ವಲ್ಪ ಸಮಯ ಇದ್ದಿದ್ರೆ ಇವತ್ತು ಈ ಎರಡು ವರ್ಷ ಕಷ್ಟಪಡುವಂತೆ ಆಗಿರ್ತಿರ್ಲಿಲ್ಲ ಕಣೆ ಇಂದು. ಎಸ್, ನಾನು ಕೋಪಿಷ್ಟ, ನಾನು ಈಗೋಯಿಸ್ಟ್. ಎಸ್, ನನಗೆ ನಿನ್ನ ಮುಂದೆ ನನ್ನ ಮನಸ್ಸಲ್ಲಿರೋ ಭಾವನೆನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಒಪ್ಕೋತೀನಿ. ಆದರೆ ನಿನ್ನ ಮೇಲೆ ಅಗಾಧವಾದ ಪ್ರೀತಿ ಇದೆ ಕಣೆ ಹುಡುಗಿ. ನೀನು ನನ್ನ ಜೊತೆಗೆ ಮಾತಾಡ್ದಿದ್ರು ನಿನ್ನ ಕಣ್ಣು ನೋಡಿ ಅರ್ಥ ಮಾಡ್ಕೊಳ್ಳೋ ನನಗೆ ನೀನೇ ನನ್ನ ಕಣ್ಣು ಮುಂದೆ ಇಲ್ಲ ಅಂದರೆ ಅದೇಗೆ ನನಗೆ ಅರ್ಥ ಆಗುತ್ತೆ ಹೇಳೆ ಎಂದವನು ಇಂದು ಹಣೆಗೆ ತನ್ನ ಹಣೆ ತಾಕಿಸಿ, ಇನ್ನೇಗೆ ನಾನು ನಿನಗೆ ಬಿಡಿಸಿ ಅಲ್ಲಿ ಹೇಳು ಇಂದು.
ಇನ್ನೂ ನಿನಗೆ ಅರ್ಥ ಆಗಲಿಲ್ವಾ ಅಂದರೆ ಇನ್ನೇಗೆ ಎಕ್ಸ್ಪ್ಲೈನ್ ಮಾಡಿದರೆ ನನ್ನ ಅರ್ಥ ಮಾಡ್ಕೋತೀಯ? ಇನ್ನೇನು ಮಾಡಿದ್ರೆ ಈ ಅಗಸ್ತ್ಯನ ಫೀಲಿಂಗ್ ಅರ್ಥ ಆಗುತ್ತೆ ನಿನಗೆ ಅಂತನಾದರೂ ಬಾಯ್ ಬಿಟ್ಟು ಹೇಳೆ ಎಂದವನ ಮಾತು ತುಂಬ ಸೋತಿದೆ. ಹಿಂದೂ ಅಂತೂ ಪೂರ್ತಿ ಯಾವುದೋ ಲೋಕದಲ್ಲಿ ಇದ್ದಾಳೆ ಅನ್ನುವಷ್ಟು ಶಾಕ್ನಲ್ಲಿ ಇದ್ದಾಳೆ. ಅವಳ ಬೆಂಕಿ ಉಂಡೆ ಮನಸ್ಸಲ್ಲಿ ಇಂಥ ಒಂದು ಫೀಲಿಂಗ್ಸ್ ಇದೆ ಅಂತ ತಿಳ್ಕೊಂಡೇ ಇರಲಿಲ್ಲ. ಅಷ್ಟು ಎಕ್ಸ್ಪೆಕ್ಟ್ ಕೂಡ ಮಾಡಿದವಳಲ್ಲ ಅವಳು. ಅವಳು ಏನೋ ಸ್ವಲ್ಪ ಎಲ್ಲೋ ಅವನ ಒಂದು ಮನದ ಮೂಲೆಯಲ್ಲಿ ಸ್ವಲ್ಪೇ ಸ್ವಲ್ಪ ತನ್ನ ಮೇಲೆ ಪ್ರೀತಿಯಾಗಿದೆ ಅಂದುಕೊಂಡಿದ್ಲು. ಆದರೆ ಅವನು ಪ್ರೀತಿ ಬಗ್ಗೆ ಹೇಳ್ತಿದ್ರೆ ಅವಳಿಗೆ ಆಶ್ಚರ್ಯ, ಅಗಸ್ತ್ಯ ಎಷ್ಟು ಅವಳನ್ನು ಪ್ರೀತಿ ಮಾಡ್ತಾನೆ ಅಂತ. ಅವನು ಮೊದಲಿದ್ದಕ್ಕೂ ಈಗಿಗೂ ತುಂಬ ಅಂದರೆ ತುಂಬ ಬದಲಾಗಿದ್ದಾನೆ ಅನ್ನೋದು ಅವನ ವರ್ತನೆಯಿಂದನೇ ಗೊತ್ತಾಗ್ತಿದೆ. ಬರಲ್ಲ ಅಂದರೆ ಬಿಡು ಅಂದ್ಕೊಳ್ಳೋ ಮನಸ್ಥಿತಿ ಹುಡುಗ ಇವತ್ತು ಇಷ್ಟೆಲ್ಲ ಮಾತಾಡಿ ಕನ್ವಿನ್ಸ್ ಮಾಡ್ತಿದ್ದಾನೆ ಅಂದರೆ ಇಂದುಗೆ ಒಂದು ದೊಡ್ಡ ಅದ್ಭುತ ನಡೆದೋಯ್ತು ತನ್ನ ಲೈಫ್ನಲ್ಲಿ ಎಂದು ಯೋಚಿಸ್ತಿದ್ದ ಹುಡುಗಿ ಕೆನ್ನೆಗಿಲಿದ್ದ ಅಗಸ್ತ್ಯ ಇಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಅಗಸ್ತ್ಯನಿಗೆ ಏನು ಅರ್ಥ ಆಗದೆ, ಇನ್ನು ನಿನ್ನ ಹೇಗೆ ಕನ್ವಿನ್ಸ್ ಮಾಡಲಿ, ಯಾಕೆ ನನಗೆ ಈಗಾಗಲೇ ಮದುವೆ ಆಗಿದೆ ಅನ್ನೋ ಫೀಲಿಂಗ್ಸ್ ಇದೆಯಾ? ಅದನ್ನು ನಿಮ್ಮ ಅಣ್ಣನ ಬಳಿ ಮೊದಲೇ ಮಾತಾಡಿ ನಿನ್ನ ಕೊಡೋ ಇಷ್ಟ ಇದ್ದರೆ ಕೊಡಿ ಅಂತ ಕೇಳಿದ್ದು. ಅದನ್ನು ಅವತ್ತೇ ನಿನ್ನ ಹತ್ರ ಶೇರ್ ಮಾಡಿದ್ದೀನಿ. ನಿನಗೆ ನಾನು ಸೆಕೆಂಡ್ ಹ್ಯಾಂಡ್ ಅನ್ನಿಸ್ತಿದ್ದೀನಾ? ಮದುವೆನಲ್ಲಿ ನಾನು ನಿನಗೆ ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದೆ, ಆದರೆ ಪ್ರೀತಿಯನ್ನಲ್ಲ. ಇದೇ ಮೊದಲ ಬಾರಿಗೆ ಒಂದು ಹುಡುಗಿಗಾಗಿ ಇಷ್ಟು ಸರ್ಕಸ್ ಮಾಡಿದ್ದು, ಅವಳಿಗಾಗಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಅವಳು ನನ್ನ ಲೈಫ್ಗೆ ಬೇಕು ಅಂತ ಪರಿತಪಿಸ್ತಿರೋದು ಎಂದವನ ಮುಖ ಸೈಲೆಂಟ್ ಆಗಿ ಸುಮ್ಮನೆ ನೋಡುತ್ತಾನೆಂತ ಹುಡುಗಿ ನೋಡಿದ ಅಗಸ್ತ್ಯ, ಪ್ಲೀಸ್ ಇಂದು, ನನ್ನ ನಂಬೆ, ನನಗೆ ಶುಭ ಮೇಲೆ ಈ ಥರ ಫೀಲಿಂಗ್ಸ್ ಇರಲಿಲ್ಲ ಕಣೆ, ಇದ್ದಿದ್ರೆ ಅವಳನ್ನ ಅಷ್ಟು ಈಸಿಯಾಗಿ ಹೋಗೋಕೆ ಬಿಡ್ತಿದ್ನಾ ಹೇಳು ಎಂದ. ಆಗಲೂ ಹುಡುಗಿಗೆ ಏನು ಹೇಳಬೇಕು ಎಂದು ಗೊತ್ತಾಗಲಿಲ್ಲ. ಅಗಸ್ತ್ಯ ಅವಳನ್ನು ನೋಡಿ ಸೀದಾ ಅವಳ ಮುಂದೆ ಕುಸಿದು ಕೂತು ಅವಳ ಕೈ ಹಿಡಿದು, ಪ್ಲೀಸ್ ಕಣೆ, ನನ್ನ ಒಪ್ಕೊಳ್ಳೆ, ನನ್ನ ಜೊತೆ ಬಾರೆ, ನಾನು ನಿನಗೆ ಗಂಡ ಅಲ್ಲ ಅಂದಮೇಲೆ ಯಾಕೆ ನಮ್ಮ ಅಮ್ಮನ ಹೆಸರಲ್ಲಿ ಅಷ್ಟು ದಾನ ಮಾಡಿದೆ ಆ ಟ್ರಸ್ಟ್ಗೆ? ಇವತ್ತು ನಮ್ಮ ಮಾಮ್ ಬರ್ಡೇ ಅಂತ ನಿನಗೆ ಗೊತ್ತು, ಎಷ್ಟೋ ಸಲ ನಾನೇ ಮರ್ತಿದ್ದೆ, ಆದರೆ ಇವತ್ತು ಅವರ ಬರ್ಡೇ ನೆನಪಿದೆ. ಈಗ ಅವರೇ ಇಲ್ಲ.
ನಮ್ಮ ಮಾಮ್ ಹೋದ್ಮೇಲೆ ಅವ್ರ ಬೆಲೆ ಗೊತ್ತಾಗಿದೆ ಕಣೆ. ಹಾಗೆ ನಿನ್ನ ಕಳ್ಕೊಂಡು ಪಶ್ಚಾತ್ತಾಪ ಪಡೋದಕ್ಕಿಂತ ನಿನ್ನ ಮುಂದೆ ಸೋತಾದರೂ ಸರಿ, ನಾನು ನನ್ನ ಹೆಂಡತಿನ ವಾಪಸ್ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡೆ ನಿನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು ಎಂದರು ಹುಡುಗಿ ಮೌನಿ. ಅಗಸ್ತ್ಯ ಇನ್ನಷ್ಟು ಬೇಸರದಲ್ಲಿ, ಮಾತಾಡೆ ಇಂದು, ಇನ್ನು ಎಷ್ಟು ಸೈಲೆಂಟ್ ಆಗಿದ್ದು ನನ್ನ ಕೊಲ್ತೀಯ ಎಂದ ನೋವಲ್ಲೇ. ಇವನ ನೋವು, ಇವನ ರೋದನೆನ ಇಂದು ಹುಬ್ಬು ಕಂಟಿಕಿ ನೋಡುತ್ತಾ, ಅಯ್ಯೋ ಸಾಕು ಸುಮ್ಮನಿರಿ, ಒಂದೇ ಸಲ ಇಷ್ಟೊಂದು ಶಾಕಿಂಗ್ ಕೊಟ್ಟರೆ ನಾನು ಹೇಗೆ ಡೈಜೆಸ್ಟ್ ಮಾಡ್ಕೊಳ್ಳಿ? ಇಷ್ಟೆಲ್ಲ ಹೇಳಿ ಮಾತಾಡೆ ಮಾತಾಡೆ ಅಂದರೆ ನನಗೆ ಆ ಶಾಕ್ನಿಂದ ಹೊರಗೆ ಬರೋಕ್ಕಾದ್ರೂ ಸಮಯ ಬೇಡವಾ ಎಂದಳು ಒಂದೇ ಉಸಿರಲ್ಲಿ. ಅಗಸ್ತ್ಯ ಅವಳು ಮಾತು ಕೇಳಿ ಸಣ್ಣಗೆ ನಕ್ಕವನು, ಲೇ ನಿನಗೆ ನಾನು ಹೇಳಿದ್ದು ಶಾಕಿಂಗ್ ವಿಷಯನಾ? ಅಲ್ಲ, ನೀನು ಏನೇ ಮಾಡಿದ್ರೂ ನಿನ್ನ ಸೀಕ್ರೆಟ್ ಒಂದೊಂದೇ ನನ್ನ ಮುಂದೆ ಬಯಲಾದರೂ ಮನೇಲಿ ಒಬ್ರಿಗೂ ಹೇಳಿಲ್ಲ, ಹಾಗೆ ನೋಡ್ಕೊಂಡಿದ್ದೀನಿ. ನಿನಗೋಸ್ಕರ ಆ ಅಮರ್ ಕಂಪನಿಗೆ ಮಾಡೆಲ್ ಆಗಿದೆ ಕಣೆ. ನಿನಗಾಗಿ ಇಡೀ ಸ್ಕ್ರಿಪ್ಟ್, ಶೂಟಿಂಗ್, ಲೊಕೇಶನ್ ಎಲ್ಲ ಚೇಂಜ್ ಮಾಡಿಸಿದ್ದೀನಿ. ನಿನಗಾಗಿ ಆ ಅಮರ್ ಜೊತೆ ಫೈಟ್ ಮಾಡಿದ್ದೀನಿ. ಅಷ್ಟೆಲ್ಲ ಮಾತಾಡಿದ್ದೀನಿ ಅಂದರೂ ನಿನಗೆ ಅರ್ಥ ಆಗಲಿಲ್ವಾ? ನಿನಗಾಗಿ ನಿನ್ನ ಜೊತೆ ಇರೋದಕ್ಕೆ ಬೇಡದಿರೋ ಪ್ರಶ್ನೆ ಮಾಡಿದ್ರೂ ಅರ್ಥ ಆಗಲಿಲ್ಲ ಅಂದರೆ ಅದೆಂಥ ಬಿಸ್ನೆಸ್ ಎಥಿಕ್ಸ್ ಇದೆಯೇ ನಿನ್ನ ತಲೆಯಲ್ಲಿ ಎಂದವನು ತನ್ನ ನಗುನ ತಡೆಯುತ್ತಾ, ಅಲ್ಲ ನನ್ನ ಮುಂದೆ ಮಾತ್ರ ದಡ್ಡಿನ ಇಲ್ಲ ಎಲ್ಲರ ಮುಂದೆನಾ ಎಂದು ಹುಬ್ಬು ಕುಣಿಸಿದ ಹುಡುಗನನ್ನು ನೋಡಿದ ಇಂದು, ಹಲೋ, ನಿಮ್ಮ ಜಾಗದಲ್ಲಿ ಬೇರೆ ಯಾವನಾದರೂ ಹಾಗೆಲ್ಲ ಕೇಳಿದರೆ ಗೇಟ್ ಪಾಸ್ ಕೊಡ್ತಿದ್ದೆ ಇಮಿಡಿಯೇಟ್ ಆಗಿ ಎಂದಳು ಹುಬ್ಬು ಗಂಟಿಗೆ. ಅಗಸ್ತ್ಯ, ಹಾ ನೋಡಿದೆ, ಪಾಪ ಆ ಸೆಕ್ಯೂರಿಟಿ ಮನೆ ಕೆಲಸದವ್ರ ಮೇಲೆ ಕಿರ್ಚೋದು, ಅಷ್ಟಕ್ಕೂ ನಿನಗೆ ಕೋಪ ಬರುತ್ತೆ ಅಂತ ನೋಡಿದ್ದು ಆವತ್ತೇ ಕಣೆ ಎಂದು ನಕ್ಕು, ಹೌದು ನಮ್ಮ ಮನೆಯಲ್ಲಿ ಮಾತೇ ಬರಲ್ಲ ಅನ್ನೋಗಿದ್ದೆ, ಆದರೆ ಇಲ್ಲಿ ಮಾತಿಗೆ ಮುಂಚೆ ಬೈತೀಯ. ನಿಜವಾಗ್ಲೂ ನೀನು ಇರೋದು ಹೀಗೇನಾ ಇಲ್ಲ ನಮ್ಮ ಮನೆಯಲ್ಲಿ ಇದೆಯಲ್ಲ ಹಾಗ ಎಂದ ತನ್ನ ಗಲ್ಲದ ಮೇಲೆ ಕೈ ಇಟ್ಟು. ಎಂದು ಸೈಲೆಂಟ್ ಆಗಿ ಕೈ ಕಟ್ಟಿ, ಇದಕ್ಕೆಲ್ಲ ಕಾರಣ ನೀವೇ ಮಿಸ್ಟರ್ ಅಗಸ್ತ್ಯ ಪಟೇಲ್. ಅವತ್ತು ನಿಮ್ಮಿಂದ ಅಷ್ಟೆಲ್ಲ ಮಾತು ಕೇಳಿ ಹೊರಗೆ ಬಂದವಳು ಎಷ್ಟೆಲ್ಲ ಫೇಸ್ ಮಾಡಿದೆ ಅಂತ ನನಗೆ ಗೊತ್ತು ಎಂದಳು ತುಸು ಕೋಪದಲ್ಲೇ. ಅಗಸ್ತ್ಯ ಅವಳ ಮುಂದೆ ನಿಂತು ಅವಳ ಮುಖದಲ್ಲಿ ಇದ್ದ ನೋವು ಕೋಪ ನೋಡಿ, ಏನಾಯಿತು? ಹೌದು, ನಾನೊಂದು ಮಾತು ಕೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡ. ನಾನು ನಿನ್ನ ಮನೆಗೆ ಅರ್ಧ ರಾತ್ರಿನಲ್ಲಿ ಬಂದಾಗ ನಿನ್ನ ಕೈ ಹಿಡ್ದಿದ್ದೆ. ಅವತ್ತು ನೀನು ಯಾಕಷ್ಟು ಹೆದ್ರಿದ್ದೆ? ನೀನು ಯಾವತ್ತೂ ಅಷ್ಟು ಹೆದ್ರಿದ್ದೆ ನೋಡಿರಲಿಲ್ಲ ನಾನು ಅದುವರೆಗೂ. ನಿನ್ನ ಮೈ ಕೈ ಪೂರ್ತಿ ಬೆವರಿತು ಎಂದವನನ್ನು ಅವಳು ಒಮ್ಮೆ ಗುರಾಯಿಸಿದ್ದು ನೋಡಿ ಅಗಸ್ತ್ಯ, ಇಷ್ಟ ಇದ್ರೆ ಹೇಳು, ಇಲ್ಲಾಂದರೆ ಬೇಡ ಎಂದ ಸಣ್ಣಗೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.